ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, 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 ಗಾಡಿ ಸೈಡ್ ಹಾಕಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಗಾಡಿ ಸೈಡ್, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ. ವಿಡಿಯೋ ಮಾಡಿ, ಎಲ್ಲ ವಿಡಿಯೋ ಮಾಡಿ.
ವಿಡಿಯೋ ನಾವು ಕೂಡ ಮಾಡ್ತಾ ಇದ್ದೇವೆ. ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ
ಏನಂದ್ರೆ ನಾವ್ ಹೇಳಿ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್ಬೇಕು?
ರೋಡ್ ಆಗಿದ್ದಾರೆ.
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲು ಇರೋದು ಇವಾಗಿಲ್ಲ, ಇವಾಗ ಸಂಜೆ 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 ಜನ ಪಬ್ಲಿಕ್ ಬರ್ತಿರ್ತಾರೆ.
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ನಡ್ಕೊಂಡು ಹೋಗಿ, ಗಾಡಿ ಮಾಡ್ಕೊಂಡು ಹೋಗಿ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ ನೀವು.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೀವಿ. ನೀವ್ ಯಾರು ಎಲ್ಲಿಗೆ?
ನಾವ್ ಇಲ್ಲೇ
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಕೇಳ್ತೀವಿ, ಏನಿದೆ ನಾವು ಕೇಳ್ತೀವಿ.
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಫೋನ್ ಮಾಡಿ, ಗಾಡಿ ಹೋಗ್ಬಿಡಲ್ಲ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಸರ್, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು, ಗಾಡಿ ಮೇಲೆ ಹೋಗಲ್ಲ ಅಂತ ಹೇಳಿದ್ರು. ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ವಿ. ಮೇಲೆ ಹೋಗಿ ಇಲ್ಲ ಇಲ್ಲ, ಟಾಪ್.
ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ? ಮಲ್ಪ್ಲೆ ಮಲ್ಪ್ಲೆ, ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತೀನಿ. ದಿಮಾಕ್ ಯಾಕೆ ಮಾಡ್ತೀರಿ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಒಬ್ಬರಿಂದ ಎಲ್ಲರೂ ಸಮಸ್ಯೆ ಆಗುತ್ತೆ. ನಿಮ್ಮ ಒಬ್ಬರಿಂದ ಎಲ್ಲರೂ ಸಮಸ್ಯೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ?
ಎಂತ ಮಾಡುದು?